Hello friends, ಹೆಂಗದಿರಿ ಎಲ್ಲರೂ? ಹೋಪ್ ಆರಾಮದಿರಿ ಅಂತ ಅಂದ್ಕೊಂಡಿನಿ. ಇದೇನಪ್ಪ ಈಗ ಒಮ್ಮೆ ಇದನ್ನು ತೋರ್ಸಕತ್ತಾರಲ್ಲ ಅಂತ ಅನ್ಕೋಬೇಡ್ರಿ. ಸೊ ನಾನಿವತ್ತು ಸೀರೆಗೆ ಫಾಲ್ ಹಾಕೋದು ಹೇಳ್ಕೊಡ್ತೀನಿ. ಮೀನ್ಸ್ ಎಲ್ಲರಿಗೂ ಗೊತ್ತಿರ್ತೈತಿ ಸೀರೆ ಫಾಲ್ ಹಾಕೋದು. ಬಟ್ ನಾನು ಹೆಮ್ಮಿಂಗ್ ಮಾಡ್ತೀವಲ್ಲ, ಕೈ ಹೊಲಿಗೆ ಹಾಕ್ತೀವಲ್ಲ, ಕೈ ಹೊಲಿಗೆನ ಮೇಲ್ಗಡೆ ಕಾಣಲಾರ್ದಂಗೆ ಹೆಂಗೆ ಹಾಕ್ಬೇಕಂತ ಹೇಳಿ ನಾನು ಇವ ಈ ಒಂದು ವಿಡಿಯೋ ಒಳಗೆ ನಿಮ್ಗೆ ತೋರಿಸ್ಕೊಡ್ತೀನಂತ. ಬರ್ರಿ ನೋಡೋಣಂತ, ಮತ್ತೆ ಯಾಕೆ ತಡ ಮಾಡೋಣಂತ. ಈಗ ನೋಡಿರಿ, ನಾನು ಆಲ್ರೆಡಿ ಒಂದಿಷ್ಟು ಹಾಕೀನಿ ಇದನ್ನು. ಸೊ ಇಷ್ಟು ತೊಗೊಂಡು ಬಂದೀನಿ. ಇದು ಫಾಸ್ಟ್ ಮೂವಿಂಗ್, ಭಾಳ ಜಲ್ದಿ ಜಲ್ದಿನ ಆಗ್ತೈತಿ. ಇದಕ್ಕೆಲ್ಲೂ ವಾಪಸ್ ವಾಪಸ್ ನೀವು ಗಂಟು ಹಾಕ್ಬೇಕನ್ನೋ ಇದು ಇರೋಂಗಿಲ್ಲ. ಆರಾಮ್ಸೆ ಫಾಸ್ಟ್ ಮೂವಿಂಗ್, ಆರಾಮಾಗಿ ಹಾಕ್ಕೊತ ಹೋಗ್ಬೋದು. ಆ್ಯಂಡ್ ಇದನ್ನು ಈ ಥರ ಹಾಕೋದ್ರಿಂತ ನಮ್ಗೆ ಕಾಲಿ ಕಾಲಿಗೆ ಚೈನ್ ಹಾಕ್ಕೊಂಡಿರ್ತೀವಲ್ಲ, ಗೆಜ್ಜೆ ಹಾಕ್ಕೊಂಡಿರ್ತೀವಲ್ಲ, ಸೊ ಆ ಗೆಜ್ಜೆಗೆ ಯಾವಾಗಾರು ಒಂದು ಸತಿ ಇದು ದಾರ ಸಿಕ್ಕೊಂಡು ಫಾಲ್ ಕಿತ್ತೋಗೋ ಚಾನ್ಸಸ್ ಇರ್ತಾವಲ್ಲ. ಸೊ ಅಂದ್ರೆ ನಾವು ಮೊದಲೆಲ್ಲ ಇಲ್ಲಿ ಮೇಲ್ಗಡೆ ದಾರ ಬರುವಂಗೆ ಹಾಕ್ತಿದ್ವಿ. ಸೊ ಆ ಟೈಮ್ ಒಳಗೆ ಭಾಳ ಜನದ ನಾನು ಕೇಳೀನಿ, ಫಾಲ್ ಹರಿತ ಫಾಲ್ ಹರಿತ ಅಂತೇಳಿ ಆ ಟೈಪ್. ಸೊ ಈ ಈ ಥರ ಮಾಡೋದ್ರಿಂತ ದಾರ ಕಾಣ್ಲಾರ್ದಂಗೆ ಫಾಲ್ ನಾವು ಹಚ್ಚೋದ್ರಿಂತ ಅದೊಂದು ಅದು ಆ ಥರ ಪ್ರಾಬ್ಲಮ್ಸ್ ಯಾವಾಗೂ ನಮಗೆ ಬರೋಂಗಿಲ್ಲ. ಆಮೇಲೆ ಅದು ಆದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತೈತಿ. ಇದು ಈ ಥರ ನಾವು ಹಚ್ಕೊತ ಹೋದ್ರೆ ಫಾಲ್ ಆರಾಮ್ಸೆ ಅರ್ಧ ಗಂಟೆ ಒಳಗೆ ಒಂದು ಫಾಲನ್ನು ಹಚ್ಚಿ ಮುಗಿಸ್ಬಿಡ್ಬೋದು. ಸೊ ನಾನು ಆಲ್ರೆಡಿ ಇಲ್ಲಿ ಮಷಿನ್ ಸ್ಟಿಚ್ ಮಾಡ್ಕೊಂಡೀನಿ. ಸೊ ಈಗ ಹೆಮ್ಮಿಂಗ್ ಮಾಡೋದನ್ನು ಹೇಳ್ತೀನಂತ ನೋಡೋಣ ಬರ್ರಿ. ಈಗ ನೋಡಿರಿ, ಇಷ್ಟು ಇಷ್ಟಂತ ಇಷ್ಟು ಹಾಕ್ಕೊಂಡು ಬಂದೀನಿ ನಾನು. ಈಗ ಇಲ್ಲಿ ದಾರ ಬಂದೈತಲ್ಲ, ಅದ್ರ ಬಾಜುಕನ ಒಂದು ಇಷ್ಟೇ ಇಷ್ಟು ಇಷ್ಟು ತೊಗೊಂಡು ಕೆಳಗಡೆ ಈಗ ನೋಡಿರಿ ಸೂಜಿ ಬಂದಿರ್ತೈತಲ್ಲ, ಸೀರೆನ ಒಂದೇ ಒಂದು ಪಾಯಿಂಟ್ ಒಂದೇ ಒಂದು ಎಳೆಯಷ್ಟು ಸೀರೆ ತೊಗೊಂಡು ಆಮೇಲೆ ಫಾಲಿಗೆ ಚುಚ್ಕೋಬೇಕು. ಸೊ ನೋಡಿದ್ರಲ್ಲ, ಈ ಥರ ಫಾಲಿಗೆ ಚುಚ್ಕೋಬೇಕು. ಈಗ ದಾರ ಎಳ್ಕೊಂಡ್ರೆ ಈಗ ನೋಡಿರಿ ದಾರ ಎಲ್ಲೂ ಕಾಣಲಿಲ್ಲ. ದಾರ ಇದು ಒಳಗಡೆ ಅಂತ ಕಾಣಿಸುತ್ತೆ, ಫಾಲ್ ಮತ್ತು ಸೀರೆ ನಡುವೆ ಇಲ್ಲಿ ಈ ನಾವು ಹೆಮ್ಮಿಂಗ್ ಮಾಡಿರ್ತೀವಲ್ಲ ಈ ದಾರ ಕಾಣಿಸುತ್ತೆ. ಸೊ ಮೇಲೆ ಫಾಲ್ ಇರೋದ್ರಿಂದ ಅದು ದಾರ ಹರಿಯೋ ಚಾನ್ಸಸ್ಸೇ ಇಲ್ಲ. ಸೊ ಹೊರಗಡೆ ಅಂತೂ ಫುಲ್ ನೀಟಾಗಿ ಫಿನಿಶಿಂಗ್ ಬಂದಿರ್ತೈತಿ. ಇಲ್ಲಿಯೂ ಜಾಸ್ತಿ ದಾರ ಕಾಣಿಸೋದೇ ಇಲ್ಲ. ಸೊ ಈ ಥರ ಮಾಡೋದ್ರಿಂತ ಫಾಲನ್ನು ಆರಾಮ್ಸೆ ಆಗಿ ಹಚ್ಬೋದು. ಈಗ ನೋಡಿರಿ, ಹಾಂ ಈಗ ನೋಡಿರಿ ಫಾಲ ಕರೆಕ್ಟಾಗಿ ಮಾಡಿಕೊಂಡು ಈಗ ನಾವು ದಾರ ತೊಗೊಂಡು ಬಂದಿರ್ತೀವಲ್ಲ, ಅದ್ರ ಬಾಜುಕನ ಈ ಥರ ದಾರ ಚುಚ್ಚಿ ಕೆಳಗಡೆ ಸೀರೆನ ಒಂದೇ ಒಂದು ದಾ ಸೀರೆ ಎಳೆ ತೊಗೊಂಡು ಈಗ ಫಾಲನ್ನು ತಗೊ ಈ ಥರ ಮಾಡ್ಕೋಬೇಕು. ಇನ್ನೊಂದು ಸತಿ ತೋರಿಸ್ತೀನಿ ನೋಡಿರಿ. ಈಗ ಇದ್ರ ಬಾಜುಕನ ಇಲ್ಲಿ ಒಂಚೂರು ಸೂಜಿನ ಚುಚ್ಚಿ ಸೀರೆಗೆ ಲಾಕ್ ಸೀರೆನ ತೊಗೋಬೇಕು. ಒಂದೇ ಒಂದು ಎಳೆ ಸೀರೆ ತೊಗೊಂಡು ಈಗ ನೋಡಿ ಫಾಲಿಗೆ ತೊಗೊಂಡು ಬಂದ್ರೆ ಆಯ್ತು. ಇಲ್ಲಿ ನೋಡಿರಿ, ಇಲ್ಲೆಲ್ಲಿ ದಾರ ಕಾಣಿಸಕತ್ತಿಲ್ಲ. ಇದು ಬ್ಲೂ ಕಲರ್ ಐತಲ್ಲ, ಸೊ ಹಂಗಾಗಿ ವಿಡಿಯೋ ಒಳಗೆ ಅಷ್ಟೊಂದು ಕ್ಲಿಯರಾಗಿ ಗೊತ್ತಾಗ ಆಗಕತ್ತಿಲ್ಲ. ಬಟ್ ನಾ ಹೇಳೋದ್ರಿಂತ ನಿಮಗೆ ಅದು ಅರ್ಥ ಆಗಿರ್ತೈತಿ. ಈಗ ನೋಡಿರಿ, ಈಗ ತೊಗೊಂಡು ದಾರ ಹೊರಗಡೆ ಹತ್ರ ತೊಗೊಂಡು ಬಂದ್ವಿಲ್ಲ, ಈಗ ಅದ್ರ ಬಾಜುಕ ನಾವು ಇಷ್ಟೇ ಇಷ್ಟು ಒಂಚೂರೇ ಗ್ಯಾಪ್ ಕೊಟ್ಟು ದಾರನ ಫಾಲ್ ಮತ್ತು ಸೀರೆ ಮಿಡಲ್ ತೊಗೊಂಡು ಬಂದು ಸೀರೆಗೆ ಇದನ್ನು ಸೀರೆ ತೊಗೊಂಡು ಸೀರೆಂತ್ರ ಒಂದೇ ಒಂದು ಎಳೆ ತೊಗೊಂಡು ಮತ್ತೆ ಫಾಲಿಗೆ ತರಬೇಕು. ಈ ಥರ ಈ ಥರ ಮಾಡೋದ್ರಿಂತ ಫಿನಿಶಿಂಗು ಸಿಕ್ಕಾಪಟ್ಟೆ ನೀಟಾಗಿ ಬರ್ತೈತಿ. ಸೊ ಕಸ್ಟಮರ್ಸು ಹೆಚ್ಚಿಗೆ ಆಗ್ತಾರೆ. ಅರ್ಥ ಆಯ್ತಲ್ಲ ನಿಮ್ಗೆ? ಸೊ ಅರ್ಥ ಆಗೈತೆ ಅಂತ ಹೇಳಿ ಅಂದ್ಕೊಂಡಿನಿ.